ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನಲ್ಲಿ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸು. ಹಾಗೆಯೇ ಹದಿನೆಂಟನೇ ಕಂತಿನ ಹಣ ಈ ತಿಂಗಳಲ್ಲಿ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅನ್ನೋದನ್ನ ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಅದರ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇನ್ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಸೊ ಯಾವ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗೋದಿಲ್ಲ. ಅದ್ರ ಬದಲು ಅಕ್ಕಿಯನ್ನ ಪ್ರತಿಯೊಂದು ಏನು ನ್ಯಾಯಬೆಲೆ ಅಂಗಡಿಯಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಸೊ ಎಷ್ಟು ಕೆ ಜಿ ಅಕ್ಕಿ ಕೊಡುತ್ತೆ, ಹೇಗೆ ನೀವು ತಗೊಳ್ಬೇಕು, ಹಾಗೆ ಯಾರಿಗೆ ಮಾತ್ರ ಹಣ ಬರುತ್ತೆ ಏನು ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ವಿಚಾರವನ್ನ ಹೇಳಬೇಕು. ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಿ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ಹೋಗಿ ವಿಡಿಯೋ ಮುಗಿದ ತಕ್ಷಣ ಅಲ್ಲೂ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತುಂಬ ಜನ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಹೇಳಿದ್ದೆ. ಸೊ ನಾನು ಮುಂಚೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನನ್ನ ಹಿಂದಿನ ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ, seventy two point C something K Gs ಇದೆ. ಸೊ ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದ್ಬಿಟ್ಟು ಫಿಫ್ಟಿ ಸೆವೆನ್ ಪಾಯಿಂಟ್ ಸಮಥಿಂಗ್ ಇದ್ದೀನಿ. ಅಂದರೆ ನಾನು ಮನೆಯಲ್ಲೇ ಎಕ್ಸಸೈಸ್ ಮಾಡಿ ಈ ನನ್ನ ವೆಯ್ಟನ್ನು ಕಡಿಮೆ ಮಾಡ್ಕೊಂಡಿರುವಂಥದ್ದು. ಯಾವುದೇ ರೀತಿಯಾಗಿ ನಾನು ನಿಮ್ಗೆ ಶೇಕ್ಗಳನ್ನು ಕುಡ್ದಿಲ್ಲ ಅಥವಾ ಜಿಮ್ಗೆ ಹೋಗಿಲ್ಲ. ಎಲ್ಲ ಪ್ಲೇಸಸ್ಸಲ್ಲೂ ಕೂಡ ಜಿಮ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ಕೆಲವೊಂದು ಊರುಗಳಲ್ಲಿ ಜಿಮ್ ಇರುತ್ತೆ, ಕೆಲವೊಂದು ಊರುಗಳಲ್ಲಿ ಜಿಮ್ ಇದ್ದರೂ ಕೂಡ ಅವರಿಗೆ ಟ್ರಾವೆಲ್ ಮಾಡೋದು ಕಷ್ಟ ಆಗುತ್ತೆ, ಅಥವಾ ಅಲ್ಲಿನ ಟೈಮನ್ನು ಪಿಕಪ್ ಮಾಡೋಕ್ಕೆ ಕಷ್ಟ ಇರುತ್ತೆ, ಅಥವಾ ಮನೆಯಲ್ಲಿ ಇರುವಂಥ ಚಿಕ್ಕ ಮಕ್ಕಳಿರೋದ್ರಿಂದ ಸೊ ಹೋಗ್ಬಿಟ್ಟು ವರ್ಕೌಟ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದರೆ ನೀವು ಮನೆಯಲ್ಲೇ ತಿನ್ನುವಂತಹ ಫುಡ್ಡಿಂದ ಹೇಗೆ ನಿಮ್ಮ ವೆಯ್ಟ್ ಲಾಸನ್ನು ಮಾಡ್ಕೋಬೋದು ಅನ್ನೋದನ್ನು ಸೊ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ಇನ್ನೊಂದು ಚಾನಲ್ ಇದೆ, ಅಲ್ಲೂ ಕೂಡ ಶೇರ್ ಮಾಡ್ಕೊತೀನಿ. ಸೊ ಯಾವ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಅದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕೆ ಅಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ತುಂಬ ಈಸಿಯಾಗಿ ಸಿಗುವಂತಹ ಫುಡ್ಡಿಂದ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬೇಕಾಗತ್ತೆ. ಸೊ ಈಗ ಎಲ್ಲ ಫುಡ್ಡನ್ನು ತಂದು ನಾವು ಈಗ ನಾನು ತೋರಿಸ್ತಿರುವಂಥ ಫುಡ್ಡನ್ನು ತಂದು ನೀವು ತಿನ್ನೋಕ್ಕಾಗಲ್ಲ, ಅಥವಾ ನೀವು ತೋರಿಸ್ ಹೇಳ್ತಿರುವಂಥ ಫುಡ್ಡು ನನಗೆ ಸಿಗದೇ ಇರ್ಬೋದು. ಯಾಕಂದರೆ ಕೆಲವೊಂದು ಊರಲ್ಲಿ ಕೆಲವೊಂದು ಫುಡ್ಡನ್ನು ತಗೊಂಡು ನಾವು ತಿನ್ನುವಷ್ಟು ಕನ್ವಿನಿಯೆಂಟ್ ಇರಲ್ಲ, ಅಥವಾ ಅಷ್ಟೊಂದು ಟೈಮ್ ಕೂಡ ಇರಲ್ಲ. ಸೊ ಅಷ್ಟೊಂದು ಮನಿಯನ್ನು ವೇಸ್ಟ್ ಮಾಡಿ ತಿನ್ನೋಕ್ಕೂ ಕೂಡ ಆಗಲ್ಲ. ಸೊ ಮನೆಯಲ್ಲೇ ಏನು ಅಡುಗೆ ಮಾಡ್ತೀವಿ, ಒಳ್ಳೆ ಫುಡ್ಡನ್ನು ತಿಂದು ನಾವು ಹೇಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ನಮ್ಮ ಹೆಲ್ತ್ ಚೆನ್ನಾಗಿರ್ಬೇಕೆ ಆಗುತ್ತೆ, ನಾವು ಊಟ ಮಾಡುವಂಥ ಊಟ ಚೆನ್ನಾಗಿದ್ರೆ ಸಾಕು, ಆರಾಮಾಗಿ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಸೊ ಹೇಗೆ ನಾವು ಮಾಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಯಾವ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಈಸಿ ಆಗುತ್ತೆ ಅಂತ ಹೇಳಿ ಅಲ್ಲೇ ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ಬಯೋದಲ್ಲಿ ಕೊಟ್ಟಿರ್ತೀನಿ, ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ವಿಡಿಯೋ ನೋಡ್ತಿರುವ ಪ್ರತಿಯೊಬ್ಬರು ಕೂಡ ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕ್ಲಿಕ್ ಮಾಡಿ ಅಲ್ಲೂ ಕೂಡ ಫಾಲೋ ಮಾಡಿ. ನಾನು ನಿಮ್ಗೆ ಏನಂದರೆ ಇಲ್ಲಿ ಜ್ಯುವೆಲರಿದು ಮಾತ್ರ ನಾನು ಹೇಳಲ್ಲ, ಸೊ ವೆಯ್ಟ್ ಲಾಸ್ ಜರ್ನಿ ಆಗಿರ್ಬೋದು ಅಥವಾ ಜ್ಯುವೆಲರಿ ವಿಡಿಯೋಗಳಾಗಿರ್ಬೋದು, ಸ್ಕಿನ್ ಕೇರ್ ಟಿಪ್ಸ್ ಆಗಿರ್ಬೋದು, ಸೊ ಎಲ್ಲಿ ನಿಮಗೆ ಕಡಿಮೆ ಪ್ರೈಸಲ್ಲಿ ಏನೇನು ಸಿಗತ್ತೆ ಅದನ್ನೆಲ್ಲದನ್ನು ಕೂಡ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾ ಇನ್ನು ಮುಂದೆ ಹೇಳಬೇಕು ಅಂತ ಇದ್ದೀನಿ. ದಯವಿಟ್ಟು ಅಲ್ಲೂ ಕೂಡ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಏನಿರುತ್ತೆ ಅದೇ ಲಿಂಕಲ್ಲೇ ನಾನು ವಿಡಿಯೋಗಳನ್ನು ಏನೊಂದು ಸಿಕ್ಸ್ಟಿ ಸೆಕ್ಸ್ ಸೆಕೆಂಡಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಬ್ಬರು ಕೂಡ ಹೋಗಿ ಫಾಲೋ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ವಿಡಿಯೋ ನೋಡ್ತಾ ಇರುವ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫಾಲೋ ಮಾಡಿದ್ದೀರಾ ದಯವಿಟ್ಟು ಎಸ್ ಕಮೆಂಟ್ ಮಾಡಿ ಓಕೆ ಅಂತ. ಹಾಗೆ ಯಾವ ಚಾನಲಲ್ಲಿ ವೆಯ್ಟ್ ಲಾಸ್ ಜರ್ನಿಯನ್ನು ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಈಸಿ ಆಗುತ್ತೆ ಅಂತ ಹೇಳಿ. ಯಾಕೆಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಲ್ಲಿ ಮದುವೆ ಆಗಿರುವಂಥ ಹೆಣ್ಮಕ್ಳು ಅಂತಲ್ಲ, ಮದುವೆ ಆಗದಿರುವಂಥ ಹೆಣ್ಮಕ್ಳು ಕೂಡ ಸೊ ನಾವು ದಪ್ಪ ಆಗ್ಬಿಡ್ತೀವಿ, ಅದು ಆಟೋಮೆಟಿಕ್ಲಿ ನಾವು ತಿಂದ್ಬಿಟ್ಟೆ ದಪ್ಪ ಆಗ್ತೀವಿ ಅನ್ನೋದು ಸುಳ್ಳು ಮಾತು. ಯಾಕಂದರೆ ತುಂಬ ದಪ್ಪ ಇರೋರು ಸ್ವಲ್ಪನೇ ತಿಂತಾರೆ, ಸಣ್ಣ ಇರೋರು ಜಾಸ್ತಿ ತಿಂತಾರೆ ಅನ್ನೋದು ಸುಳ್ಳು. ಕೆಲವೊಬ್ರು ಬಾಡಿ ಹಾಗಿರತ್ತೆ, ಅಂದರೆ ದೇಹ ಯಾವ ರೀತಿಯಾಗಿ ಅದನ್ನು ತಗೊಳತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವರು ಚೆನ್ನಾಗಿ ತಿಂತಾರೆ, ಆದರೂ ಕೂಡ ಅವರು ಸಣ್ಣನೇ ಇರ್ತಾರೆ. ಕೆಲವರು ಸ್ವಲ್ಪನೇ ತಿಂತಾರೆ, ಅವರು ಆಟೋಮೆಟಿಕ್ಲಿ ದಪ್ಪ ಆಗ್ತಾರೆ ಅಂತಲೇ ಹೇಳ್ಬೋದು. ಆ ಥರ ಸ್ವಭಾವಗಳು ಕೂಡ ಕೆಲವರ ಬಾಡಿಯಲ್ಲಿ ಇರುತ್ತೆ. ಈಗ ಅಮ್ಮ ಆದಮೇಲೆ ಏನಾಗುತ್ತೆ, ಸೊ ಈಗ ನೀವು ನೋಡ್ ನೋಡ್ಬೋದು ಟಮ್ಮಿ ಮಮ್ಮಿ ಅಂತ ಬಂದ್ಬಿಡತ್ತೆ. ಸೊ ಏನಂತ ಅಂದರೆ ಅಮ್ಮಂದಿರು ನಿಮ್ಗೆಲ್ಲ ಗೊತ್ತಿದೆ, ಹೊಟ್ಟೆ ಮದುವೆ ಆಗಿ ಮಗು ಆದ ತಕ್ಷಣ ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ಜಾಸ್ತಿನೇ ದಪ್ಪ ಇರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಮನೆಯಲ್ಲೇ ಮಾಡುವಂತಹ ವರ್ಕೌಟಿಂದ ಹಾಗೆ ತಿನ್ನುವ ಫುಡ್ಡಿಂದ ನೀವು ಕಂಟ್ರೋಲ್ ಮಾಡ್ಬೋದು ಈಸಿಯಾಗಿ. ಸೊ ದಯವಿಟ್ಟು ಇನ್ಸ್ಟಾಗ್ರಾಮನ್ನು ಕೂಡ ಫಾಲೋ ಮಾಡಿ. ಹಾಗೆಯೇ ಯಾವ ಚಾನಲಲ್ಲಿ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಈಸಿ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಅದೇ ಚಾನಲಲ್ಲಿ ಡೈಲಿ ನಿಮ್ಮ ಮುಂದೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾಕೆಂದರೆ ಸೊ ನನ್ನ ಹಿಂದಿನ ವಿಡಿಯೋಗಳನ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ನಾನು ಎಷ್ಟು ದಪ್ಪ ಇದ್ದೆ ಅಂತ. ಯಾಕಂದರೆ ಈ ದಪ್ಪ ಆಗೋದು ತುಂಬಾ ಈಸಿ ಅನ್ನೋದಕ್ಕಿಂತ ಅದು ಆಟೋಮೆಟಿಕ್ಲಿ ದಪ್ಪ ಆಗೋವಂಥದ್ದು. ಈ ತಿನ್ ದಪ್ಪ ಆಗಬೇಕು ಅಂತ ಯಾರೂ ತಿನ್ನಲ್ಲ, ಆಟೋಮೆಟಿಕ್ಲಿ ದಪ್ಪ ಆಗ್ಬಿಡ್ತೀವಿ. ಅದರಲ್ಲಿ ಸಣ್ಣ ಆಗೋದಂತೂ ಬರೀ ಕಷ್ಟ ಅಂತಲೇ ಹೇಳ್ಬೋದು, ನನ್ನ ಪರ್ಸ್ನಲ್ ಒಪಿನಿಯನ್ನು. ಹಾಗೆ ನಮ್ಮ ಮೈಂಡ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು. ಯಾಕಂದರೆ ಇವತ್ತು ಒಂದಿನ ತಿಂದ್ಬಿಡೋಣ ಏನೂ ಆಗಲ್ಲ ಅನ್ನೋ ಥರ ಇರಬಾರ್ದು. ಅಂದರೆ ನೀವು ಅವು ಮೋಸ್ಟ್ಲಿ ಡಯಟ್ ಮಾಡ್ತಾಯಿದ್ದೀವಿ, ಫುಡ್ ಕಂಟ್ರೋಲ್ ಮಾಡ್ತಿದ್ದೀವಿ ಅಂದ ತಕ್ಷಣ ಉಪ್ಪು, ಹುಳಿ, ಖಾರ ಅಥವಾ ಆಯಿಲ್ ಐಟಮ್ ಎಲ್ಲದೂ ಬಿಟ್ಬಿಡ್ಬೇಕು ಅಂತಲೂ ಇಲ್ಲ ಕೂಡ. ಅದನ್ನು ತಿನ್ಬೋದು, ಹೇಗೆ ಲಿಮಿಟಲ್ಲಿ ನೀವು ತಿನ್ನಬೇಕು, ಹೇಗೆ ಎಕ್ಸಸೈಸ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ದಯವಿಟ್ಟು ವಿಡಿಯೋಗಳನ್ನ ನೋಡಿ, ಇನ್ಸ್ಟಾಗ್ರಾಮ್ನ ತಪ್ಪದೇ ಫಾಲೋ ಮಾಡಿ. ಇಲ್ಲಿ ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ನಾನು ಯಾವುದೇ ರೀತಿ ಚಾರ್ಜಸ್ ಅಂತೂ ಮಾಡಲ್ಲ. ಸೊ ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕಂದರೆ ಈಗಿನ ಫುಡ್ ಆಗಿರ್ಬೋದು, ಈಗಿನ ಏನಂತ ಹೇಳ್ತೀವಿ ಪ್ರಕೃತಿಯಲ್ಲಿ ನಾವು ನಮ್ಮ ವೆಯ್ಟನ್ನು ಒಂದು ನಮ್ಮ ಹೈಟಿಗೆ ಎಷ್ಟು ವೆಯ್ಟ್ ಇರಬೇಕು ಅಷ್ಟನ್ನು ನಾವು ಇಟ್ಕೊಳೋದು ಖಂಡಿತ ಆರೋಗ್ಯಕರ, ಹಾಗೆಯೇ ಹೆಲ್ದಿ ಅಂತಲೇ ಹೇಳ್ಬೋದು. ತುಂಬ ಓವರ್ ವೆಯ್ಟ್ ಆದರೆ ಓವರ್ ವೆಯ್ಟ್ ಆದರೆ ಸೊ ನಮಗೆ ಸ್ಟೆಪ್ಸ್ ಹತ್ತಕ್ಕಾಗಲಿ ಅಥವಾ ಕೆಳಗೆ ಇಳಿಯೋಕ್ಕಾಗಲಿ ಅಥವಾ ಕೆಳಗಡೆ ಕುತ್ಕೊಳಕ್ಕಾಗಲಿ ಅಥವಾ ತುಂಬ ವಾಕ್ ಮಾಡೋಕ್ಕಾಗಲಿ ತುಂಬ ಕಷ್ಟ ಆಗುತ್ತೆ. ಸೊ ಈ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಸೊ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ.
ನೀವೆಲ್ಲರೂ ಕೂಡ ಫಾಲೋ ಮಾಡಿ, ಖಂಡಿತ ಓಕೆ ಅಂತ ಡಬಲ್ ಮಾರ್ಕನ್ನು ಹಾಕಿರ್ತೀರಂತ ನಾನು ಆಲೋಚಿಸ್ತೀನಿ. ದಯವಿಟ್ಟು ಫಾಲೋ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಈಗ ನಾನು ಗೃಹಲಕ್ಷ್ಮಿ ಯೋಜನೆ ವಿಚಾರಕ್ಕೆ ಬರ್ತೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಅನ್ನೋದು ಒಂದು ದೊಡ್ಡ ಯೋಜನೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈಗಾಗಲೇ ನೀವು ಹದಿನೇಳು ಕಂತಿನ ಹಣವನ್ನು ಪ್ರತಿಯೊಬ್ಬ ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಾ. ಆದರೆ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಿದ್ದೀರಾ, ನಮ್ಗೆ ಹದಿನಾರನೇ ಕಂತಿನ ಬಂದಿಲ್ಲ, ಹದಿನೆಂಟನೇ ಕಂತಿನ ಬಂದಿಲ್ಲ ಅಂತ. ಇನ್ನೊಂದು ಕ್ಲಾರಿಟಿಯನ್ನು ಕೊಡ್ತೀನಿ, ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣವನ್ನು ಇನ್ನು ಯಾವ ಮಹಿಳೆಯರ ಖಾತೆಗೂ ರಾಜ್ಯ ಸರ್ಕಾರ ಬಿಡುಗಡೆಯನ್ನ ಮಾಡಿಲ್ಲ. ಹದಿನೇಳನೇ ಕಂತಿನವರೆಗೂ ಹಣ ಬಿಡುಗಡೆ ಆಗಿರೋದು ನಿಜ, ಆಲ್ರೆಡಿ ಹಣವನ್ನ ಪಡ್ಕೊಂಡಿರೋದು ಕೂಡ ನಿಜ. ಇಲ್ಲಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಯಾರಿಗಾದ್ರು ಪೆಂಡಿಂಗ್ ಇದ್ರೆ ಯೋಚನೆ ಮಾಡಬೇಡಿ, ಹಣ ಬರುತ್ತೆ. ಯಾಕಂದ್ರೆ ತುಂಬಾ ಜನಕ್ಕೆ ಟೂ ಡೇಸ್ ಆದ್ಮೇಲೂ ಬಂದಿದೆ, ತ್ರೀ ಡೇಸ್ ಮೇಲೆ ಆದ್ಮೇಲೆ ಬಂದಿದೆ, ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಇವತ್ತು ಕೂಡ ಜಮಾ ಆಗಿದೆ. ಸೊ ಚೆಕ್ ಮಾಡ್ಕೊಳ್ಳಿ, ಸೊ ಹಣ ಡೆಫಿನೆಟ್ಲಿ ಬರುತ್ತೆ. ಇನ್ನು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣವನ್ನ ಇದೇ ತಿಂಗಳಲ್ಲಿ ಹಾಕಬೇಕು ಅಂತ ಖಂಡಿತ ಇದ್ದಾರೆ. ಆದಷ್ಟು ಬೇಗ ನಿಮ್ಮ ಖಾತೆಗೆ ಹದಿನೆಂಟನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣ ಜಮಾ ಆಗುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇನ್ನೇನು ಯುಗಾದಿ ಹಬ್ಬ ಕೂಡ ಬರ್ತಾ ಇದೆ. ಸೊ ಈ ಹಬ್ಬ ಕೂಡ ಜೋರು ಇರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದು ನಮ್ಮ ವರ್ಷದ ಮೊದಲನೇ ಹಬ್ಬ ಅಂತಾನೆ ಹೇಳ್ಬೋದು. ಅಂದ್ರೆ ಹಿಂದೂಗಳಿಗೆ ಇದು ಹೊಸ ವರ್ಷ ಅಂತ ಆಚರಣೆ ಅಂತಾನೆ ಹೇಳ್ಬೋದು. ಸೊ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಬ್ಯುಸಿಯಲ್ಲಿ ಇರ್ತೀರಾ, ಹಾಗೇನೆ ಏನಂತಂದ್ರೆ ಈ ಹಬ್ಬದ ತಯಾರಿಗಳಲ್ಲಿ ಇರ್ತೀರಾ. ಇದೇ ಟೈಮಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಈ ಜಿಲ್ಲೆಗಳಿಗೆ ಅಂದ್ರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಜಮಾ ಆಗತ್ತೆ. ಸೊ ಇನ್ನು ಅನ್ನಭಾಗ್ಯ ಯೋಜನೆ ಹಣ, ಅನ್ನಭಾಗ್ಯ ಯೋಜನೆ ಹಣವನ್ನ ಇನ್ನು ಮುಂದೆ ಕೊಡುವುದಿಲ್ಲ ಸ್ನೇಹಿತರೆ. ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಈಗ ಪ್ರತಿಯೊಬ್ಬರು ಕೂಡ ರೇಷನ್ ಅನ್ನ ಕೊಡ್ತಾ ಇದ್ದಾರೆ ನ್ಯಾಯಬೆಲೆ ಅಂಗಡಿಯಲ್ಲಿ. ಸೊ ರೇಷನ್ ತಗೊಂಡಿರೋರಿಗೆ ಗೊತ್ತಿರುತ್ತೆ, ಈಗ ಅನ್ನಭಾಗ್ಯ ಯೋಜನೆಯ ಹಣದ ಬದಲು ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಒಬ್ರಿಗೆ ಹದಿನೈದು ಕೆಜಿ ಅಕ್ಕಿ ತರ ಟೋಟಲ್ ಆಗಿ, ಅಂದ್ರೆ ಇದನ್ನ ಬಿಟ್ಟು ಹೇಳ್ತಾ ಇಲ್ಲ, ಸೊ ಟೋಟಲ್ ಆಗಿ ಹದಿನೈದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಸೊ ನಿಮ್ಮೂರಲ್ಲಿ ಅಕ್ಕಿಯನ್ನ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ ಅಥವಾ ಇಲ್ಲ ಈ ತಿಂಗಳು ಐದು ಕೆ ಜಿ ಇದೆ, ಈ ತಿಂಗಳು ಎಂಟು ಕೆ ಜಿ ಇದೆ ಅಂತ ಈ ಥರ ಕೆಲವೊಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಖಂಡಿತ ಮಾಡ್ತಾರೆ. ಯಾಕಂದ್ರೆ ಅಕ್ಕಿ ಕಮ್ಮಿ ಬಂದಿದೆ ಅಥವಾ ಈ ಥರ ಒಂದಿಷ್ಟು ಸುಳ್ಳುಗಳನ್ನು ಹೇಳೋರು ಇರ್ತಾರೆ, ಈ ಥರ ಕೆಲಸಗಳನ್ನು ಮಾಡೋರು ಕೂಡ ಇರ್ತಾರೆ. ಸೊ ನೀವು ಅಕ್ಕಿಯನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊತಾ ಇದ್ದೀರಾ ಅಥವಾ ಕರೆಕ್ಟಾಗಿ ನಿಮ್ಗೆ ಅಕ್ಕಿಯನ್ನು ಕೊಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಸೊ ಅಕ್ಕಿ ತಗೊಂಡೇ ಇರೋರು ಖಂಡಿತ ಹೋಗಿ ಅಕ್ಕಿಯನ್ನು ತಗೊಳ್ಳಿ. ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ, ಅಕ್ಕಿ ಬರುತ್ತೆ. ಸೊ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರೋದ್ರಿಂದ ಅನುಕೂಲ ಆಗ್ತಿತ್ತಾ ಅಥವಾ ಅಕ್ಕಿ ಬರೋದ್ರಿಂದ ಅನುಕೂಲ ಆಗ್ತಿತ್ತಾ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು. ಹಾಗೆ ನಿಮ್ಗೆ ಯಾರಿಗಾದ್ರೂ ವೆಯ್ಟ್ ಲಾಸ್ ಜರ್ನಿಯನ್ನು ಮಾಡಬೇಕು ಅಂದರೆ ಖಂಡಿತ ವೆಯ್ಟ್ ಲಾಸ್ ನಿಮ್ಮ ಹೈಟಿಗೆ ತಕ್ಕಂಗೆ ವೆಯ್ಟ್ ಇರೋದು ಇಂಪಾರ್ಟೆಂಟು. ಸೊ ಯಾರಿಗಾದ್ರು ಇಂಟ್ರೆಸ್ಟ್ ಇರೋದು ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಈ ಚಾನಲಲ್ಲಿ ಅಥವಾ ಇನ್ನೊಂದು ಚಾನಲಲ್ಲಿ ಯಾವ ಚಾನಲ್ ವಿಡಿಯೋನ ಹಾಕಿದ್ರೆ ಅಪ್ಲೋಡ್ ಆಗಿ ನಿಮಗೆ ಇಂಟ್ರೆಸ್ಟ್ ಇರುತ್ತೆ ನೋಡೋಕ್ಕೆ ಕಮೆಂಟ್ ಮಾಡಿ, ಅದೇ ಚಾನಲ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇದೊಂದು ಬಹಳವಾದ ಅಪ್ಡೇಟು. ಯಾಕಂದರೆ ನಾನು ಕೂಡ ತುಂಬ ತಿಂಗಳುಗಳಿಂದ ನನ್ನ ವೆಯ್ಟ್ ಲಾಸನ್ನು ಮಾಡಬೇಕು ಅಂತ ಅನ್ಕೋತಿದ್ದೆ. ಒಂದು ಸರಿ ನಾನು ವೆಯ್ಟ್ ಲಾಸ್ ಜರ್ನಿಯನ್ನು ಮಾಡಿದ್ದೆ ಕೂಡ. ಒಂದು ತಿಂಗಳು ನಾನು ವೆಯ್ಟ್ ಲಾಸ್ ಜರ್ನಿಯನ್ನು ಮಾಡಿದಾಗ ಒಂದು ತ್ರೀ ಫೋರ್ ಕೆ ಜಿಸ್ ಅಷ್ಟು ನಾನು ಕಮ್ಮಿ ಆಗಿದ್ದೆ. ಕಮ್ಮಿ ಆಗಿ ಸೊ ನಾನು ಊರಿಗೆ ಹೋದಾಗ ಏನಾಯಿತು, ಅಲ್ಲಿ ಚೆನ್ನಾಗಿ ಯಾವುದೇ ರೀತಿಯಾಗಿ ಫುಡ್ಡನ್ನು ಕಂಟ್ರೋಲ್ ಮಾಡ್ದೇ ನಾನು ಮತ್ತೆ ಅಗೇನ್ ವೆಯ್ಟ್ ಲಾಸನ್ನು ಮಾ ಆಗದೆ ಇರುವಂಥದ್ದು, ಮತ್ತೆ ದಪ್ಪ ಆದೆ. ಸೊ ಇಲ್ಲಿ ಏನಂದರೆ ನೀವು ಚೆನ್ನಾಗಿ ತಿನ್ಬೋದು, ಆದರೆ ಅಷ್ಟೇ ನಿಮ್ಮ ಕ್ಯಾಲರಿ ಎಷ್ಟಿರುತ್ತೆ, ಪ್ರೋಟೀನ್ ಎಷ್ಟಿರುತ್ತೆ, ಎಲ್ಲದನ್ನು ನೋಡಿ ನೀವು ತಿನ್ನಬೇಕಾಗತ್ತೆ. ಸಿಕ್ಕಾಪಟ್ಟೆ ತಿನ್ನೋದ್ರಿಂದ ಕೂಡ ನಾವು ವೆಯ್ಟ್ ಲಾಸನ್ನು ಕಡಿಮೆ ಮಾಡ್ಕೊಳಕ್ಕಾಗಲ್ಲ. ಒಂದು ಕಂಟ್ರೋಲ್ ಅಂತ ಇರಬೇಕು, ಮೈಂಡಿಗೂ ಕೂಡ ಒಂದು ಏನೊಂದು ಕೆಪಾಸಿಟಿಯನ್ನು ಕೊಡಬೇಕು. ಸೊ ಆಗ ಮಾತ್ರ ನನ್ನ ವೆಯ್ಟ್ ಲಾಸ್ ಆಗುವಂಥದ್ದು. ಅಥವಾ ವೆಯ್ಟ್ ಲಾಸ್ ಆದಮೇಲೆ ಮತ್ತೆ ಚೆನ್ನಾಗಿ ತಿಂದರೆ ದಪ್ಪ ಆಗ್ತೀವಾ ಅಂದರೆ ಖಂಡಿತ ಇಲ್ಲ. ಯಾಕಂದರೆ ನಮ್ಮ ಮೈಂಡ್ ಹೇಗಿರುತ್ತೋ ಅಥವಾ ನಾವು ಮಾಡುವಂಥ ಕೆಲಸಗಳು ಹೇಗಿರುತ್ತೋ ಹಾಗೆ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಸೊ ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.